ಭಾವನೆಯ ಜಗತ್ತನ್ನು ಬಿಟ್ಟು ವಾಸ್ತವವನ್ನು ಸ್ವೀಕರಿಸೋಣ, ವಿಶ್ವಗುರುರ ಸಂದೇಶ. ಇಂದಿನ ಕಾಲದಲ್ಲಿ ಲಕ್ಷಾಂತರ ಜನರು ಭಾವನೆಯ ಜಗತ್ತಿನಲ್ಲಿ ಬದುಕುತ್ತಿದ್ದಾರೆ, ಹುಟ್ಟಿನಿಂದ ಮರಣವರೆಗೆ. ವಾಸ್ತವ, ವಿಜ್ಞಾನ ಮತ್ತು ಸತ್ಯದ ಮೇಲೆ ನಂಬಿಕೆ ಇಡುವುದಕ್ಕೆ ಅವರು ಸಿದ್ಧರಾಗಿಲ್ಲ. ಯೆಸ್ ಸೂತ್ರದ ಸ್ಥಾಪಕರಾದ ವಿಶ್ವಗುರು ಇದನ್ನು ಅತಿ ಸ್ಪಷ್ಟವಾಗಿ ಮತ್ತು ಆಳವಾಗಿ ವಿವರಿಸುತ್ತಾರೆ. ಸಮಸ್ಯೆಯ ಬೇರು ಬಾಲ್ಯದ ಶಿಕ್ಷಣ. ವಿಶ್ವಗುರು ಒಂದು ಸಾಮಾನ್ಯ ಪೋಷಕರ ಅಭ್ಯಾಸವನ್ನು ವಿವರಿಸುತ್ತಾರೆ. ಇದು ದುಷ್ಪರಿಣಾಮ ತರುವಂತಹದ್ದು. ಮಕ್ಕಳಿಗೆ ಕೇಳುವ ಬಹುಸಂಖ್ಯೆಯ ಪ್ರಶ್ನೆಗಳಿಗೆ ಉದಾ, ನಕ್ಷತ್ರಗಳನ್ನು ಯಾರು ಸೃಷ್ಟಿಸಿದರು ಅಥವಾ ಆ ಸೂರ್ಯ ಬೆಳಗುತ್ತದೆ ಯಾಕೆ? ಪೋಷಕರು ಉತ್ತರ ಕೊಡಲು ಅಸಾಧ್ಯವಾದಾಗ ಸುಲಭವಾಗಿ ಉತ್ತರಿಸುತ್ತಾರೆ, ದೇವರು ಮಾಡಿದದ್ದು. ಮಕ್ಕಳು ಮತ್ತಷ್ಟು ಪ್ರಶ್ನೆ ಕೇಳುತ್ತಾ ಹೋದಾಗ ಪೋಷಕರು ಅನಾದರ್ಶಯ, ಮಾಯಾ, ಪವಾಡ, ತಂತ್ರಗಳ ಕತೆಗಳುಗಳನ್ನು ಹೇಳಲು ಪ್ರಾರಂಭಿಸುತ್ತಾರೆ. ದೇವರ ಹೆಸರಿನಲ್ಲಿ ಕಲ್ಪಿತ ಕತೆಗಳು ಹೆಣೆಯಲಾಗುತ್ತವೆ. ಈ ಎಲ್ಲಾ ಮಾತುಗಳನ್ನು ಮಕ್ಕಳು ನಿಖರವಾಗಿ ನಂಬುತ್ತಾರೆ. ಈ ತರುಣದಲ್ಲಿ ಅವರ ಮನಸ್ಸು ಕಲ್ಪನೆಗಳಲ್ಲಿ ಕಟ್ಟಲ್ಪಡುತ್ತದೆ. ಅತಿ ದುಃಖದ ವಿಷಯವೆಂದರೆ ಇದು ಮಕ್ಕಳಲ್ಲಿ ವಾಸ್ತವ ಹಾಗೂ ಕಲ್ಪನೆಯ ನಡುವಿನ ಗಡಿ ಅಜ್ಞಾತವಾಗುವಂತೆ ಮಾಡುತ್ತದೆ. ಪರಿಣಾಮ ಸಮಾಜದಲ್ಲಿ ಗೊಂದಲ ಮತ್ತು ಅಕ್ರಮ. ವಿಶ್ವಗುರು ಎಚ್ಚರಿಸುತ್ತಾರೆ, ಇಂತಹ ಭಾವನೆ ಪೂರ್ಣ ಪೋಷಣೆ ಭಾರೀ ಹಾನಿ ತರಬಲ್ಲದು. ಇಂತಹ ಮಕ್ಕಳು ದೊಡ್ಡವರಾದಾಗ ಅವರು ಭಾವನೆಯ ಜಗತ್ತಿನಲ್ಲಿ ಬದುಕುವುದನ್ನು ಮುಂದುವರಿಸುತ್ತಾರೆ. ಅವರು ಸುಲಭವಾಗಿ ಅಂಧ ನಂಬಿಕೆ, ಜಾಡ್ಯತೆ, ಸುಳ್ಳು ಭಕ್ತಿಗೆ ಶರಣಾಗುತ್ತಾರೆ. ಅವರಲ್ಲಿ ಏನು ಸರಿ ಏನು ತಪ್ಪು ಎಂಬ ಬುದ್ಧಿ ಹೊಳೆಯದು. ವಿಶ್ವಗುರು ಹೇಳುವಂತೆ ಈ ಗೊಂದಲದ ಮೂಲ ಮನೆಯಲ್ಲಿದೆ. ಪೋಷಕರು ಮಕ್ಕಳಿಗೆ ಸತ್ಯವನ್ನೇ ಹೇಳಬೇಕು. ಮಕ್ಕಳಿಗೆ ಏನನ್ನು ಕಲಿಸುತ್ತಾರೋ ಅದು ಅವರಿಗೆ ಸಂಸ್ಕಾರವಾಗಿ ಬೇರೂರುತ್ತದೆ. ಹೊಣೆಗಾರಿಕೆ ಪೋಷಕರಿಗೆ ಶಿಕ್ಷಣ ನೀಡಬೇಕು. ವಿಶ್ವಗುರುರ ಅಭಿಪ್ರಾಯದಲ್ಲಿ ಬಡವರು, ಗ್ರಾಮಸ್ಥರು, ಅನಪಡರು, ವಿಜ್ಞಾನದಿಂದ ದೂರವಿರುವ ಜನರು ಈ ಭಾವನೆಗಳ ಬಲೆಗೆ ಬೀಳುತ್ತಾರೆ. ಇವು ಅವರ ತಪ್ಪಲ್ಲ, ಅವರಿಗೆ ಯಥಾರ್ಥ ಶಿಕ್ಷಣ ಸಿಕ್ಕಿಲ್ಲ. ಆದ್ದರಿಂದಲೇ ಸರ್ಕಾರವು ಅವರಿಗೆ ಸರಿಯಾದ ವಿಜ್ಞಾನಾಧಾರಿತ ಶಿಕ್ಷಣವನ್ನು ನೀಡಬೇಕು. ಸಮಾಜದ ಎಲ್ಲ ದುಷ್ಟಕ್ರಿಯೆಗಳು, ಹಿಂಸೆ, ಅಪರಾಧಗಳು ಇವೆಲ್ಲಕ್ಕೂ ಮೂಲ ಕಾರಣ ತಪ್ಪಾದ ಬಾಲ್ಯ ಶಿಕ್ಷಣವಾಗಿರಬಹುದು. ವಿಶ್ವಗುರು ಹೇಳುತ್ತಾರೆ, ಇಂದಿನ ಮಗು ನಾಳೆಯ ಪೋಷಕ. ಪೋಷಕರು ಮಕ್ಕಳಿಗೆ ಶಿಕ್ಷಣ ನೀಡದಿದ್ದರೆ ಅವರಿಗೆ ಶಿಕ್ಷಣ ನೀಡುವುದು ಯಾರದು? ಪರಿಹಾರ ಯೆಸ್ ಸೂತ್ರ. ವಿಶ್ವಗುರು ಯೆಸ್ ಸೂತ್ರವನ್ನು ಜಗತ್ತಿನಾದ್ಯಂತ ಅಳವಡಿಸಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡುತ್ತಾರೆ. ಈ ಶಕ್ತಿ ಸೂತ್ರವು ವಾಸ್ತವಾಧಾರಿತ ಜೀವನ, ಶುದ್ಧ ರಕ್ತ, ಶುದ್ಧ ಚಿಂತನೆ, ವೈಜ್ಞಾನಿಕ ದೃಷ್ಟಿಕೋನ ಮತ್ತು ನೈತಿಕ ಮೌಲ್ಯಗಳು ಎಂಬುದನ್ನು ಬೋಧಿಸುತ್ತದೆ. ಅವರು ಮನದಾಳದಿಂದ ಕೇಳಿಕೊಳ್ಳುತ್ತಾರೆ, ದಯವಿಟ್ಟು ಕಲ್ಪಿತ ಕತೆಗಳನ್ನು ಅನುಸರಿಸುವುದನ್ನು ನಿಲ್ಲಿಸಿ. ಮಕ್ಕಳಿಗೆ ಗೊಂದಲವಲ್ಲ, ಅರಿವನ್ನು ನೀಡಿ. ಸುಳ್ಳು ಪವಾಡವಲ್ಲ, ನಿಜವಾದ ವಾಸ್ತವವನ್ನು ಬೋಧಿಸಿ. ಯೆಸ್ ಸೂತ್ರವನ್ನು ಜಗತ್ತಿನಲ್ಲಿ ಎಲ್ಲೆಲ್ಲೂ ಜಾರಿಗೆ ತರೋಣ ತಕ್ಷಣದಿಂದಲೇ. ಈ ಸಂದೇಶವನ್ನು ಗಂಭೀರವಾಗಿ ಪರಿಗಣಿಸೋಣ. ನಮ್ಮ ಮಕ್ಕಳ, ಸಮಾಜದ ಮತ್ತು ಭವಿಷ್ಯದ ಹಿತಕ್ಕಾಗಿ ಭವಿಷ್ಯದ ಕಲ್ಪನೆಯ ಜಗತ್ತನ್ನು ಬಿಟ್ಟು ಸತ್ಯ, ವಿಜ್ಞಾನ ಮತ್ತು ನೈತಿಕತೆಯ ಹಾದಿಯನ್ನು ಹಿಡಿಯೋಣ.